ಸೊ ಇಷ್ಟು ದಿನ ಫುಡ್ ರಿವ್ಯೂಸ್ನ ನಾನು ಮಾಡ್ತಿದ್ದೆ. So for the first time ನಾನು ಮಾಡಿರೋಂಥ ರೆಸಿಪಿನ ನಮ್ಮ ಅಮ್ಮಗೆ ರಿವ್ಯೂ ಮಾಡೋಕೆ ಕೊಡ್ತಾ ಇದ್ದೀನಿ. ಸೊ ಇವಾಗ ನೀಟಾಗಿ ಎಲ್ಲಾನು ಮಿಕ್ಸ್ ಮಾಡ್ಕೊಳ್ಳೋಣ. ಹಲೋ ಎಲ್ರಿಗೂ ನಮಸ್ಕಾರ, ANISH MUNNA VLOGSಗೆ ಎಲ್ರಿಗೂ ಸ್ವಾಗತ ಹೇಳ್ತಾ, ಸೊ ಮತ್ತೆ ಹೊಸ ವ್ಲಾಗ್ ಹೊಸ ರೆಸಿಪಿ ಜೊತೆ ವಾಪಸ್ ಬಂದಿದ್ದೀನಿ. ಆ್ಯಂಡ್ ಇವತ್ತು ಫಾರ್ the first time ನಾನೇ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಈ ರೆಸಿಪಿನ ನಾನು ನಮ್ಮ ಅಮ್ಮನಿಂದ ಕಲ್ತ್ಕೊಂಡಿರೋದು. ಸೊ ನಾನು ಮಾಡಕ್ಕೆ ಹೊರಟಿರುವಂಥ ರೆಸಿಪಿ ಬಂದು ನುಚ್ಚಿನ ಇಡ್ಲಿನ ಇವತ್ತು ಮಾಡೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಫಾರ್ the first recipe ಮಾಡ್ತಾ ಇರೋದು. ಇಷ್ಟು ದಿನ ನಾನು ಫುಡ್ ರಿವ್ಯೂಸ್ ಕೊಡ್ತಾ ಇದ್ದೆ. ಫಾರ್ the first time ನಾನೊಂದು ರೆಸಿಪಿನ ಟ್ರೈ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹಂಗಾರೆ ತಡ ಮಾಡೋದು ಬೇಡ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ನಿಮಗೆ ತೋರಿಸ್ತಾ ನುಚ್ಚಿನ ಇಡ್ಲಿ ಮಾಡೋಣ. ಸೊ ನುಚ್ಚಿನ ಇಡ್ಲಿ ಮಾಡೋದಕ್ಕೆ ಸೊ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ನಿಮಗೆ ತೋರಿಸ್ತೀನಂತೆ. ಸೊ ಬನ್ನಿ. ಸೊ ಮೊದಲಿಗೆ ಜೀರಿಗೆ ತೊಗೊಂಡಿದ್ದೀನಿ ಆ್ಯಂಡ್ ಮೆಣಸು ಸೊ ಪುಡಿ ಮಾಡಿ. ಸೊ ಕಾಯಿ ತುರಿ ತೊಗೊಂಡಿದ್ದೀನಿ ಆ್ಯಂಡ್ ಸ್ವಲ್ಪ ಉಪ್ಪಾಕಿ ಬೇಯಿಸಿಟ್ಕೊಂಡಿರೋಂಥ ಅವರೆಕಾಳು, ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೀನಿ ಆ್ಯಂಡ್ ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಸೊ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಈ ನುಚ್ಚಿನ ಇಡ್ಲಿಗೆ. ಆ್ಯಂಡ್ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಹಾಗೆ ಹಸಿಮೆಣಸಿಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು. ಸೊ ಮೇಯ್ನಾಗಿ ಅಕ್ಕಿ ತರಿ ತೊಗೊಂಡಿದ್ದೀನಿ. ಸೊ ಒಂದು ಪಾವಷ್ಟು. ಸೊ ಅದನ್ನು ಒಂದು 6 ಗಂಟೆ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಉದ್ದಿನ ಬೇಳೆ ಒಂದು ಅರ್ಧ ಪಾವಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ 1 ಸ್ಪೂನಷ್ಟು ಮೆಂತ್ಯ ಹಾಕೊಂಡಿದ್ದೀನಿ ಇದಕ್ಕೆ. ಸೊ ಅದನ್ನು ಅಷ್ಟೇ ಒಂದು 6 ಗಂಟೆ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನುಚ್ಚಿನ ಇಡ್ಲಿ ಹೇಗೆ ಮಾಡೋದು ಕಂಪ್ಲೀಟಾಗಿ ತೋರಿಸ್ತೀನಿ ಅಂತ ಇವಾಗ ನಿಮಗೆ. ಸೊ ನೆಕ್ಸ್ಟ್ ಸ್ಟೆಪ್ ಏನು, ಸೊ ಇವಾಗ ನೆಕ್ಸ್ಟು ಉದ್ದಿನ ಬೇಳೆನ ರುಬ್ಕೋಬೇಕು. ಸೊ ಆ ಪ್ರೋಸೆಸ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಅರ್ಧ ಪಾವು ಉದ್ದಿನ ಬೇಳೆ ಅಂತ ತೊಗೊಂಡಿದ್ದೀನಿ. ಸೊ ಅದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋಬೋಣ ಫಸ್ಟು. ಸೊ ಇವಾಗ ಉದ್ದಿನ ಬೇಳೆನ ರುಬ್ಕೊಂಡಿದ್ದೀನಿ. ಸೊ ತುಂಬ ತೆಳ್ಳೆಯಾಗಿ ರುಬ್ಕೋಬೇಡಿ. ಸೊ ಈ ಕನ್ಸಿಸ್ಟೆನ್ಸಿ ಇರಬೇಕು. ಸೊ ಈ ಥರ ಇರೋ ಥರ ರುಬ್ಕೊಳ್ಳಿ. ಸೊ ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಫಸ್ಟು ಒಂದು ಪಾವಷ್ಟು ಅಕ್ಕಿ ತರಿ ಏನು ತೊಗೊಂಡಿದ್ದೆ, ಸೊ ಅದನ್ನು ಹಾಕೋತಾ ಇದ್ದೀನಿ. ಸೊ ನೆಕ್ಸ್ಟು ರುಬ್ಕೊಂಡಿರೋಂಥ ಉದ್ದಿನ ಬೇಳೆನ ಹಾಕೋತಾ ಇದ್ದೀನಿ ಈಗ ನೆಕ್ಸ್ಟು. ಸೊ ನೆಕ್ಸ್ಟು ಕಡಲೆಬೇಳೆ ಹಾಕೋತಾ ಇದ್ದೀನಿ. ಸೊ ಒಂದು ಬೌಲಷ್ಟು. ಆ್ಯಂಡ್ ಇದಾದಮೇಲೆ ಸೊ ಅವರೆಕಾಳು. ಸೊ ಅವರೆಕಾಳು ನಿಮಗೆ ಆಪ್ಷನಲ್ಲು, ಸೊ ಇದ್ದರೆ ಹಾಕೊಳ್ಳಿ. ಸೊ ಅದು ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಸೊ ನೆಕ್ಸ್ಟು ಸಬ್ಸಿಗೆ ಸೊಪ್ಪು. ನೆಕ್ಸ್ಟು ಸೊ ಈರುಳ್ಳಿ ಹಾಕೋಣ.
ಈರುಳ್ಳಿ, ಸೊ ಹಸಿಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು ಆ್ಯಂಡ್ ಕೊನೆಯಲ್ಲಿ ಸೊ ಕಾಯಿ ತುರಿ ಹಾಕೊಳ್ಳೋಣ. ಕುಟ್ಟಿಟ್ಕೊಂಡಿರೋಂಥ ಮೆಣಸು ಹಾಗೆ ಜೀರಿಗೆನೂ ಹಾಕೋತಾ ಇದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಸೊ ಇವಾಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈ ಕನ್ಸಿಸ್ಟೆನ್ಸಿ ಬರೋ ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಕೊನೆಯಲ್ಲಿ ಸ್ವಲ್ಪ ಹಿಂಗೆ ಹಾಕೋಬೋಣ, ಇದಕ್ಕೆ ಸ್ವಲ್ಪ ಹಿಂಗೆ ಹಾಕಿ ಸೊ ಮತ್ತೆ ಮಿಕ್ಸ್ ಮಾಡ್ಕೊಬಿಡೋದ. ಸೊ ಫೈನಲಿ ಮಿಕ್ಸಿಂಗ್ ಪ್ರಾಸೆಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಕಂಪ್ಲೀಟ್ ಆಗಿ ನೀವು ನೋಡಿರ್ತೀರಾ ಅನ್ಕೋತೀನಿ. ಆ್ಯಂಡ್ ನೆಕ್ಸ್ಟ್ ಸ್ಟೆಪ್ಪು ಇವಾಗ ಇಡ್ಲಿ ಪಾತ್ರೆಗೆ ಹಾಕಿ ಸೊ ಬೇಯಿಸೋದು. ಸೊ ಫೈನಲಿ ನುಚ್ಚಿನ ಇಡ್ಲಿನ ರೆಡಿ ಮಾಡೋ ಕೆಲಸ. ಸೊ ಬನ್ನಿ ಹಂಗಾರೆ ಇವಾಗ ಇಡ್ಲಿ ಪಾತ್ರೆಗೆ ನೀಟಾಗಿ ಏನು ಮಿಕ್ಸ್ ಮಾಡ್ಕೊಂಡಿದ್ದೀವಿ ಸೊ ಅದನ್ನು ಹಾಕಿ ಬೇಯಕ್ಕೆ ಇಡೋಣ. ಇವಾಗ ಇಡ್ಲಿ ತಟ್ಟೆಗೆ ಎಣ್ಣೆ ಹಚ್ಚಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಮಿಕ್ಸ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಸೊ ಇಲ್ಲಿಗೆ ಹಾಕಿ ಸೊ ಬೇಯಿಸೋಣ. ಸೊ ಫೈನಲಿ ಕಲಸಿಟ್ಕೊಂಡಿರೋದನ್ನೆಲ್ಲ ಇಡ್ಲಿ ತಟ್ಟೆಗೆ ಹಾಕಿ ಇವಾಗ ಬೇಯಿಸಕ್ಕೆ ಇಡ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಒಂದು 10ರಿಂದ 15 ನಿಮಿಷ ಅಷ್ಟು ಬೇಯಿಸ್ಕೊಂಡ್ರೆ ಸಾಕು. ಸೊ ಅದಾಗೋದ್ರೊಳಗಡೆ ನಾವು ಇದಕ್ಕೆ ಬೇಕಾಗಿರೋಂಥ ಚಟ್ನಿ, ಸೊ ಹಸಿಮೆಣ್ಸಿಕಾಯಿ ಚಟ್ನಿನ ಇವಾಗ ರೆಡಿ ಮಾಡ್ಕೊಳ್ಳೋಣ. ಸೊ ಒಂದು ಕಡೆ ನೋಡ್ಬೋದು ನೀವು ಇಡ್ಲಿ ಬೇಯ್ತಾ ಇದೆ. ಸೊ ಇದಕ್ಕೆ ಕಾಂಬಿನೇಷನು ನಾನು ಹಸಿಮೆಣ್ಸಿಕಾಯಿ ಚಟ್ನಿನ ಮಾಡ್ಕೋತಾ ಇದ್ದೀನಿ ಇವಾಗ ಸ್ವಲ್ಪ ಖಾರವಾಗಿ. ಸೊ ಅದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ತೋರಿಸ್ತೀನಿ ಅಂತ ಬನ್ನಿ. ಸೊ ಅದಕ್ಕೆ ನಾನು ಕಾಯಿ ತುರಿ ತೊಗೊಂಡಿದ್ದೀನಿ. ಸೊ ಕಡಲೆ, ಹಸಿಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಉಪ್ಪು, ಬೆಳ್ಳುಳ್ಳಿ, ಹಾಗೆ ಹುಣಸೆಹಣ್ಣು. ಸೊ ಇವಾಗ ಇದನ್ನು ರುಬ್ಕೊಂಡು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಅಲ್ಲಿವರೆಗೆ ಇಡ್ಲಿನೂ ಪ್ಯಾರಲಲ್ ಆಗಿ ರೆಡಿ ಆಗುತ್ತೆ. ಸೊ ಆದ ತಕ್ಷಣ ಟೇಸ್ಟ್ ನೋಡೋಣ. ಸೊ ಫೈನಲಿ ನುಚ್ಚಿನ ಇಡ್ಲಿ ರೆಡಿಯಾಗಿದೆ, ನೋಡ್ಬೋದು. ಸೊ ಹಬೆ ಆಡ್ತಾ ಇದೆ ಹಂಗೆ ಬಿಸಿ ಬಿಸಿ ನುಚ್ಚಿನ ಇಡ್ಲಿ.
ರೆಡಿ ಆಗಿದೆ ನುಚ್ಚಿನ ಇಡ್ಲಿ. ಸೊ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ಕಾಂಬಿನೇಷನು ಹಸಿಮೆಣ್ಸಿಕಾಯಿ ಚಟ್ನಿ. ಸೊ ಅದನ್ನು ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಸೊ ಅದನ್ನು ಹಾಕೋಣ ಈಗ. ಸೊ ಇಷ್ಟು ದಿನ ಫುಡ್ ರಿವ್ಯೂಸ್ನ ನಾನು ಮಾಡ್ತಿದ್ದೆ. ಸೊ ಫಾರ್ the first time ನಾನು ಮಾಡಿರೋಂಥ ರೆಸಿಪಿನ ನಮ್ಮ ಅಮ್ಮಂಗೆ ರಿವ್ಯೂ ಮಾಡೋಕೆ ಕೊಡ್ತಾ ಇದ್ದೀನಿ. ಸೊ ಅವಾಗಲೇ ಹೇಳಿದ್ದೆ ನಾನು, ಸೊ ಈ ಒಂದು ರೆಸಿಪಿನ ನಮ್ಮ ಅಮ್ಮನಿಂದ ಕಲ್ತ್ಕೊಂಡಿದ್ದೀನಿ ನಾನು ಅಂತ. ಸೊ ಇವಾಗ ಅವ್ರಿಗೆ ಕೊಡ್ತೀನಿ, ಟೇಸ್ಟ್ ಹೆಂಗಿದೆ ಏನು ಅಂತ ಹೇಳಿ ಅವರೇ. ಸೊ ಅಮ್ಮ, ನುಚ್ಚಿನ ಇಡ್ಲಿ ರೆಡಿಯಾಗಿದೆ. ಸೊ ಟೇಸ್ಟ್ ನೋಡಿ ಹೆಂಗಿದೆ ಹೇಳಿ. ಓಕೆ, ಸೊ ನಾನು ಟೇಸ್ಟ್ ನೋಡ್ಬಿಡ್ತೀನಿ, ಬಿಸಿ ಬಿಸಿ ಇದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೊ ಇಡ್ಲಿ ನುಚ್ಚಿನ ಇಡ್ಲಿ ರೆಡಿಯಾಗಿದೆ. ಸೊ ಬಿಸಿ ಬಿಸಿ ಟೇಸ್ಟ್ ನೋಡೋಣ ಇವಾಗ ಚಟ್ನಿ ಜೊತೆ. ಸಖತ್ತಾಗಿ ಬಂದಿದೆ ಚಟ್ನಿ ಖಾರವಾಗಿ. ಆ್ಯಂಡ್ ಅವಾಗಲೇ ಹೇಳ್ದಂಗೆ ನಾನು ಇದಕ್ಕೆ ಹಸಿಮೆಣ್ಸಿಕಾಯಿ ಚಟ್ನಿನೇ ಒಂದೊಳ್ಳೆ ಕಾಂಬಿನೇಷನ್ನು. ಸೊ ಸಖತ್ತಾಗಿ ಬಂದಿದೆ. ಆ್ಯಂಡ್ ಆ ಸಬ್ಸಿಗೆ ಸೊಪ್ಪು ಹಾಕೊಂಡಿರೋದು, ಸೊ ಎಲ್ಲ ಒಂದು ಫ್ಲೇವರ್ ಆಗಿ, ಸೊ ಒಂದು ಅಡಿಷ್ನಲ್ ಫ್ಲೇವರ್ ಕೊಟ್ಟಿದೆ ಅಂತಲೇ ಹೇಳ್ಬೋದು ನುಚ್ಚಿನ ಇಡ್ಲಿಗೆ. ಸೊ ಸಖತ್ತಾಗಿದೆ. ಸೊ ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ. ಸೊ ಫೈನಲಿ ಈ ವಿಡಿಯೋದಲ್ಲಿ ನುಚ್ಚಿನ ಇಡ್ಲಿ ರೆಸಿಪಿನ ನಿಮಗೆ ನಾನು ತೋರಿಸ್ಕೊಟ್ಟಿದ್ದೀನಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿ ಜೊತೆ ಬರ್ತೀನಿ ಅಂತ ಹೇಳ್ತಾ, ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಮರೆತ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.